ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V B Mallappa. Shri G V V D S ಪ್ರೌಢಶಾಲೆಯ ಶಿಕ್ಷಕ ಬಿ ಎನ್ ಪ್ರಭಾಕರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಶ್ರೀ G V V D S ಪ್ರೌಢಶಾಲೆಯ ಗಣಿತ ಶಿಕ್ಷಕ ಬಿ ಎನ್ ಪ್ರಭಾಕರ್ ಅವರು ಸೇವಾನಿವೃತ್ತಿ ಹೊಂದಿದ್ದು, ನಿನ್ನೆ ಅವರನ್ನು ಬೀಳ್ಕೊಡಲಾಯಿತು. ಮುಖ್ಯ ಶಿಕ್ಷಕಿ ಕೆ ಶಾಂತಕುಮಾರಿ ಅವರು ಮಾತನಾಡಿ, ಬಿ ಎನ್ ಪ್ರಭಾಕರ್ ಅವರು ಅನೇಕ ವರ್ಷಗಳಿಂದ ಶಿಕ್ಷಕರಾಗಿ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯೆ ನೀಡಿದ್ದಾರೆ. ಅವಕಾಶ ದೊರೆತಾಗ ನಿಸ್ವಾರ್ಥದಿಂದ ಸೇವೆ ಮಾಡಿದ್ದಾರೆ. ಶಾಲೆಯ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಮಾಜ ಇಂಥವರನ್ನು ಎಂದಿಗೂ ಮರೆಯಲಾಗದು ಎಂದರು. ಕೆ ಸಿದ್ದರಾಮನಗೌಡ ಮತ್ತು ಸಹಾಯಕ ಶಿಕ್ಷಕರಾದ ರಘು ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಶಾಲೆಯ ಸಹ ಶಿಕ್ಷಕರಾದ ಗೌಡ್ರು ಮಂಜುಳಾ, ಎಚ್ ರೇಖಾ ಈರಜ್ಜಿ, ಕೆ ಎಂ ರಾಜೇಶ್ವರಿ, ನಿವೃತ್ತ ಶಿಕ್ಷಕರಾದ ಬಸವನಗೌಡ್ ಹಾಗೂ ಶಾಲೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು, ಬಿ ಎನ್ ಪ್ರಭಾಕರ್ ಅವರ ಧರ್ಮಪತ್ನಿ ಸುನಂದಾ ಮತ್ತು ಕುಟುಂಬ ವರ್ಗದವರು ಹಾಜರಿದ್ದರು. ವರದಿ ಮಂಜುನಾಥ್ ಗುಡಿಹಳ್ಳಿ.